ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಮಗೆಲ್ಲರಿಗೂ ತಿಳಿದಿರುವಂತೆ ಕನ್ನಡ ರಾಜ್ಯೋತ್ಸವ ಹಾಗೂ ಅಕ್ಕ ಎಂ.ಎ. ನೀಲಾಂಬಿಕರವರ ವಚನ ಕಥಾ ಲೋಕ ಮತ್ತು ನುಡಿ ದೀಪ್ತಿ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರುವ ಎಲ್ಲ ಪೂಜ್ಯರಿಗೂ ಹಾಗೂ ಗಣ್ಯರಿಗೂ ಮತ್ತೆ ನನ್ನ ಸಹೋದರ ಸಹೋದರಿಯರೇ ಹಾಗೂ ನನ್ನ ಸ್ನೇಹಿತರೇ, ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳೊಂದಿಗೆ ಸ್ವಾಗತವನ್ನು ಕೋರುತ್ತೇನೆ. ಒಂದು ಅಕ್ಕಮಹಾದೇವಿಯವರ ವಚನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರ್ಯಕ್ರಮ ನಾವು ಪ್ರಾರಂಭ ಮಾಡೋಣ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ದನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾಣವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಚನ್ನಮಲ್ಲಿಕಾರ್ಜುನ. ಶರಣ ಬಂಧುಗಳೇ, ಈ ಒಂದು ಕಾರ್ಯಕ್ರಮವನ್ನ ಬಸವಣ್ಣವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಪ್ರಾರಂಭಿಸೋಣ. ವೇದಿಕೆ ಮೇಲಿರುವ ಗಣ್ಯರು ಹಾಗೂ ಪೂಜ್ಯರು ಈ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಜಯ ಬಸವರಾಜ ಭಕ್ತ ಜನ ಸುರಭೋಜ. ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ, ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂಪತ್ತನ್ ಕಿ ಜೈ. ಶರಣು ಶರಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ಕೂಡ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮವನ್ನ ವಚನ ಪ್ರಾರ್ಥನೆಯನ್ನು ಮಾಡಿಕೊಡಲಿದ್ದಾರೆ ಸಹೋದರಿ ವಚನ ಚುಡಾಮಣಿ.
ಇನ್ನೇನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಜ್ಞಾನ ಸಂಪುಟ ಜ್ಞಾನ ಗುಮ್ಮಟ ಜ್ಞಾನ ಸಂಪುಟ ಸಿರಿ, ಜ್ಞಾನ ಗುಮ್ಮಟಗಿರಿ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಎದೆ ಹೊಲದ ಕಸವನ್ನು ಹಸನಾಗಿ ಕಿತ್ತೆಸೆದು ಹೊಸ ಮಳೆಯ ಹೊಸ ಕಳೆಯ ತರಿಸು ಗುರುವೇ. ಎದೆ ಹೊಲದ ಕಸವನ್ನು ಹಸನಾಗಿ ಕಿತ್ತೆಸೆದು ಹೊಸ ಮಳೆಯ ಹೊಸ ಕಳೆಯ ತರಿಸು ಗುರುವೇ. ಜ್ಞಾನ ಬೀಜವ ಬಿತ್ತಿ ಜಾಣ ಬೆಳೆಯಲು ಬೆಳೆದು, ಜ್ಞಾನ ಬೀಜವ ಬಿತ್ತಿ ಜಾಣ ಬೆಳೆಯಲು ಬೆಳೆದು, ಜ್ಞಾನ ಬುದ್ಧಿಯ ಬಿಚ್ಚಿ ಉಣಿಸು ಗುರುವೇ, ಜ್ಞಾನ ಬುದ್ಧಿಯ ಬಿಚ್ಚಿ ಉಣಿಸು ಗುರುವೇ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ನಿತ್ಯ ಸತ್ಯದ ಪ್ರೀತಿ ಶೂನ್ಯ ತತ್ವದ ನೀತಿ ನನ್ನೊಡಲ ತುಂಬೆಲ್ಲ ಸುರಿಸು ಗುರುವೇ. ನಿತ್ಯ ಸತ್ಯದ ಪ್ರೀತಿ ಶೂನ್ಯ ತತ್ವದ ನೀತಿ ನನ್ನೊಡಲ ತುಂಬೆಲ್ಲ ಸುರಿಸು ಗುರುವೇ. ಸನ್ನಡತೆ ಸಿರಿವಂತ ಮುನ್ನಡೆಸು ಗುಣವಂತ, ಸನ್ನಡತೆ ಸಿರಿವಂತ ಮುನ್ನಡೆಸು ಗುಣವಂತ, ಸನ್ನಿಧಿಯ ಸುಖದಲ್ಲಿ ಇರಿಸು ಗುರುವೇ, ಸನ್ನಿಧಿಯ ಸುಖದಲ್ಲಿ ಇರಿಸು ಗುರುವೇ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಆತ್ಮ ಶಿಕ್ಷಣದೆಡೆಗೆ ಆತ್ಮ ತೃಪ್ತಿಯ ನಡಿಗೆ ಆತ್ಮಸಾಕ್ಷಿಯ ಕರೆಗೆ ಹರಿಸು ಗುರುವೇ. ಆತ್ಮ ಶಿಕ್ಷಣದೆಡೆಗೆ ಆತ್ಮ ತೃಪ್ತಿಯ ನಡಿಗೆ ಆತ್ಮಸಾಕ್ಷಿಯ ಕರೆಗೆ ಹರಸು ಗುರುವೇ. ಆತ್ಮಜ್ಞಾನದ ಬಂದು ತತ್ವಜ್ಞಾನದ ಸಿಂಧು, ಆತ್ಮಜ್ಞಾನದ ಬಂದು ತತ್ವಜ್ಞಾನದ ಸಿಂಧು, ಆತ್ಮ ಉನ್ನತಿ ಕಡೆಗೆ ನಡೆಸು ಗುರುವೇ, ಆತ್ಮ ಉನ್ನತಿ ಕಡೆಗೆ ನಡೆಸು ಗುರುವೇ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಜ್ಞಾನ ಸಂಪುಟ ಸಿರಿಯೇ ಜ್ಞಾನ ಗುಮ್ಮಟಗಿರಿ, ಜ್ಞಾನ ಸಂಪುಟ ಸಿರಿಯೇ, ಜ್ಞಾನ ಗುಮ್ಮಟಗಿರಿ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಕಾಮಿನಿ ನಿನ್ನವಳಲ್ಲ. ಅವು ಜಗಕ್ಕಿಕ್ಕಿದ ವಿಧಿ, ಅವು ಜಗಕ್ಕಿಕ್ಕಿದ ವಿಧಿ. ಈ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಕಾಮಿನಿ ನಿನ್ನವಳಲ್ಲ. ಅವು ಜಗಕ್ಕಿಕ್ಕಿದ ವಿಧಿ, ಅವು ಜಗಕ್ಕಿಕ್ಕಿದ ವಿಧಿ. ನಿನ್ನ ಒಡವೆ ಎಂಬುದು ಜ್ಞಾನ ರತ್ನ, ನಿನ್ನ ಒಡವೆ ಎಂಬುದು ಜ್ಞಾನ ರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡಗುಡದೆ ಆ ರತ್ನವ ನೀನು ಅಲಂಕರಿಸಿದೆಯ ದೊಡೆ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ ಎಲೆ ಮನವೇ, ಕಾಣ ಎಲೆ ಮನವೇ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಕಾಮಿನಿ ನಿನ್ನವಳಲ್ಲ. ಅವು ಜಗಕ್ಕಿಕ್ಕಿದ ವಿಧಿ, ಅವು ಜಗಕ್ಕಿಕ್ಕಿದ ವಿಧಿ, ಅವು ಜಗಕ್ಕಿಕ್ಕಿದ ವಿಧಿ.